ನಮಸ್ತೆ ರೈತ ಬಾಂಧವರೇ, ನಾವು ದಾವಣಗೆರೆ ಜಿಲ್ಲೆ ದಾವಣಗೆರೆ ತಾಲೂಕು ಗುಡಾಳು ಅಂತಕ್ಕಂಥ ಒಂದು ಗ್ರಾಮದಲ್ಲಿದ್ದೀವಿ. ತಿಮ್ಮೇಶು ಮತ್ತು ರುದ್ರೇಶ್ ಅಂತಕ್ಕಂಥ ಇಬ್ಬರು ರೈತರ ತೋಟದಲ್ಲಿ ಸುಮಾರು ಒಂದು ಗಂಟೆಯಿಂದ ಚರ್ಚೆ ಮಾಡ್ತಿದ್ವಿ ಸುಸ್ಥಿರ ಕೃಷಿ ಬಗ್ಗೆ, ಒಂದಿಷ್ಟು ಯಾವ ರೀತಿ ಇಳುವರಿ ತಗೋಬೋದು ಅಂತ. ನಮಸ್ಕಾರ. ಹಾಂ ನಮಸ್ಕಾರ ಸರ್. ರುದ್ರೇಶ್ ಅವ್ರು, ಎಷ್ಟು ಎಕರೆ ನಿಮ್ದು ಅಡಿಕೆ ತೋಟ?
ಇದು ಒಂದು ಮುಕ್ಕಾಲು ಎಕರೆ.
ನಿಮ್ದು ಎಷ್ಟು ಎಕರೆ ಮಾಡಿದ್ದೀರಿ?
ಆರು ಎಕರೆ. ಆರು ಎಕರೆ.
ಒಟ್ಟಾರೆ ಸರ್?
ಒಟ್ಟಾರೆ ಒಂದು ಹತ್ತು ಎಕರೆ ಐತೆ.
ಫಸಲಿ ಬಂದ್ರದು
ಒಂದು ಆರು ಎಕರೆ ಒಂದು, ಎರಡು ಎಕರೆ ಒಂದು.
ಎಂಟು ಎಕರೆ ಫಸಲಿ ಬಂತಲ್ಲ, ಹತ್ತು ಎಕರೆಗೆ ಎಂಟು ಎಕರೆ ಫಸಲಿ ಬಂತಲ್ಲ.
ಹ್ಞೂ.
ಅಂದರೆ ಯಥಾಸ್ಥಿತಿಯಾಗಿ ನಿರಂತರವಾಗಿ ಒಂದೇ ಇಳುವರಿ ತಗಂತಲ್ಲ ನೀವು, ಒಂದೇ ಥರ ಇಳುವರಿ. ಒಂದೂವರೆ ಸಾವಿರ ಗಿಡಕ್ಕೆ ಹಿಂದೆಲ್ಲ ನೀವು ಮುನ್ನೂರು ಕ್ವಿಂಟಲ್ ದಾಟಿಸಿದ್ದೀರಲ್ಲ, ಮುನ್ನೂರು ಕ್ವಿಂಟಲ್ ದಾಟಿಸಿದ್ದೀರಿ.
That's sir.
ಈ ವರ್ಷ ನೀರು ಚೆನ್ನಾಗೈತಿ, ಸಗಣಿ ಗೊಬ್ಬರನೂ ಒಂದಿಷ್ಟು ಕೊಟ್ಟಿದ್ರಿ, ಒಂದಿಷ್ಟು ಕುರಿನೂ ತರಿಸಿದ್ರಲ್ಲ, ತರಿಸಿದ್ರಿ.
ಕುರಿ ತರ್ಸಿ.
ನೀರು ಚೆನ್ನಾಗಿರೋದ್ರಿಂದ ಟೆಂಪ್ರೇಚರ್ ಜಾಸ್ತಿ ಆಯ್ತು ಅಂತಂದೇಳಿ ಯಾವುದು ಈ ಸಲ ಇಳುವರಿ ನಿಮ್ಮ ಪ್ರಕಾರ ಆವರೇಜ್ ತೆಗೆದ್ರು ಒಂದು ಅರವತ್ತು ಕ್ವಿಂಟಲ್ ಒಂದು ಎಕರೆಗೆ.
ಹ್ಞೂ.
ಎಲ್ಲರಿಗೂ ಹೋಲಿಕೆ ಮಾಡಿದ್ರೆ ನಿಮ್ಮದೇ ಉತ್ತಮ ಅನ್ಕೋಬೇಕು ನಿಮ್ದು, ಹೌದಾ?
ಉತ್ತಮ ಸರ್.
ಹೌದಾ?
ಹೌದು ಸರ್.
ಹೆಚ್ಚು ಕಮ್ಮಿ ಎಂಟಾರು ನಲವತ್ತೆಂಟು, ನಾನ್ನೂರೈವತ್ತರ ಮೇಲೆ ಬರ್ಬೋದು ಏನಾರ?
ಬರ್ಬೋದು ಸರ್. ಬರ್ಬೋದು.
ನಾನ್ನೂರ ಒಂದು ನಾನ್ನೂರೈವತ್ತರ ಮೇಲೆ ನಾನ್ನೂರ ಎಂಬತ್ತರೊಳಗೆ ಅನ್ನೋ ಆವರೇಜು ಒಂದು ಐವತ್ತೆಂಟರಿಂದ ಅರವತ್ತು ಕ್ವಿಂಟಲ್ ಲೆಕ್ಕಕ್ಕೆ ಬರಬಹುದು ಅಂತ ನಿಮ್ಮ ಆಲೋಚನೆ.
ಬರುತ್ತೆ ಸರ್. ಹ್ಞೂ.
ಈಗ already totally over all cutting ಎಷ್ಟು ಕ್ವಿಂಟಲ್ ಸಿಕ್ಕತ್ತೆ ಈಗ ಎಂಟು ಎಕರೆಗೆ?
ಇನ್ನೂ ಇನ್ನೂರು ಚಿಲ್ಲರೆ ಐತೆ ಸರ್.
ಇನ್ನೂರ ಇನ್ನೂರು ಚಿಲ್ಲರೆ ಆಗೈತಲ್ಲ.
ಚಿಲ್ಲರೆ ಐತೆ.
ಈ ನಿಮ್ಮ ಮೂರನೇ ಕಟಿಂಗ್ ಬರ್ಬೇಕಲ್ಲ, ಈಗ ಮೂರನೇ ಕಟಿಂಗಿಗೆ ಬರ್ಬೇಕಲ್ಲ.
ಬರುತ್ತೆ ಸರ್. ಬರುತ್ತೆ ಸರ್.
ಹಾಂ, ನಿಮ್ಮ ಪ್ರಕಾರ ಒಂದು ಗಂಟೆಯಿಂದ ಚರ್ಚೆ ಮಾಡಿದ್ರಲ್ಲಿ ಒಂದಿಷ್ಟು ಮಣ್ಣಿನ ಜೈವಿಕ ಶಕ್ತಿ ಜಾಸ್ತಿ ಮಾಡಕ್ಕೆ ಬೇಕಾಗಿರ್ತಕ್ಕಂಥದ್ದು, ರೀಜನ್ರೇಷನ್ ಆಗ್ಬೇಕು ಸಾಯಿಲ್ಲು, ಮಣ್ಣಿಗೆ ಮರುಜೀವ ಬರ್ಬೇಕು ಅನ್ನೋದಾದರೆ ಒಂದಿಷ್ಟು ರಾಸಾಯನಿಕನೂ ಚೆನ್ನಾಗಿ ಕೊಟ್ಟಿದ್ದೀರಿ.
ಕೊಡೋಣ ಸರ್.
ವರ್ಷಕ್ಕೆ ಸುಮಾರು ಮೈಕ್ರೋನ್ಯೂಟ್ರಿಯೆಂಟು ಎರಡು ಸಲ ಸ್ಪ್ರೇ ಅಂದ್ರೆ ಒಂದು ಸುಮಾರು ಒಂದು ಎಂಬತ್ತು ಸಾವಿರ ತೊಂಬತ್ತು ಸಾವಿರ ಲಕ್ಷದ ತನಕನೂ ಖರ್ಚು ಬಂದೇ ಬರುತ್ತಲ್ಲ ಸರ್?
ಬರುತ್ತೆ ಬರುತ್ತೆ ಸರ್.
ಹಾಂ, ಒಂದು ಎಂಟು ಎಕರೆಗೆ ಬಂದೇ ಬರುತ್ತಲ್ಲ.
ಬರುತ್ತೆ ಬರುತ್ತೆ ಸರ್.
ಈ ಸಗಣಿ ಗೊಬ್ಬರ ಬಿಟ್ಟು ಕುರಿ ತರಿಸಿರೋದು ಬಿಟ್ಟು ಹೇಳ್ತಿರೋದು ಇದು ಆವ್ರೇಜು.
ಹ್ಞೂ ಸರ್.
ಅಂದರೆ ಚೆನ್ನಾಗೆ ಈ ಗೊಬ್ಬರನೂ ಹಾಕ್ಸ್ತೀರಿ, ರಾಸಾಯನಿಕ ಗೊಬ್ಬರ, ಸಗಣಿ ಗೊಬ್ಬರನೂ ಚೆನ್ನಾಗಿ ಹಾಕ್ಸ್ತೀರಿ, ಕುರಿನೂ ತರಿಸಿದಿರಿ, ಆದರೂ ಇಳುವರಿ ಕೊತಾತು ಈ ಸಲ, ಹೌದಾ?
ಹ್ಞೂ ಸರ್. ಗೊತ್ತಾಯ್ತು ಸರ್.
ಒಂದಿಷ್ಟು ತಿಳ್ಕೊಂಡು ಮಾಡೋದು ಒಳ್ಳೇದಲ್ಲನ್ರಿ.
ಯಾಕಂದ್ರೆ ಮಾಡಿದ ಸರ್ ಅದು.
ಒಂದು ಎಂಬತ್ತು ಪರ್ಸೆಂಟ್ ಜೈವಿಕ ಶಕ್ತಿ ಜಾಸ್ತಿ ಮಾಡ್ಕೊಂಡ್ರೆ ಅವರೇ ನಿಮ್ಮ ತೋಟಗಳಲ್ಲಿ ನಿಮ್ಮ ತೋಟಗಳಲ್ಲಿ ಅವರೇ ತೆಗೆದ್ರು ಒಂದು ಎಂಬತ್ತು ಕ್ವಿಂಟಲು ತೊಂಬತ್ತು ಕ್ವಿಂಟಲ್ ತನಕ ಬರ್ತಾವಲ್ಲ, depend upon soil and depend upon your maintenance ಅಂತ ಸಾಧ್ಯತೆ ಇದೆಯಲ್ಲ.
ಬರ್ತವೆ sir, ಬರ್ತವೆ ಸರ್. ಸಾಧ್ಯತೆ ಇದೆ.
ನೀರಂತೂ ಕಮ್ಮಿ ಆಗಿಲ್ಲ ಹೌದಿಲ್ಲ ನಿಮ್ಮದು?
ಕಮ್ಮಿ ಆಗಿಲ್ಲ ಸರ್. ಕಮ್ಮಿ ಆಗಿಲ್ಲ ಅಂದ್ರೆ ಒಂದು ಸ್ವಲ್ಪ ಪರ್ಸೆಂಟೇಜ್ ಕಮ್ಮಿ ಆಯ್ತು, ಆದರೂ ಮೇಂಟೈನ್ ಮಾಡಿದ್ದೇವೆ.
ಇಲ್ಲಿವರೆಗೆ ಮೇಂಟೈನ್ ಮಾಡಿದ್ರಿ. ಈಗ ನಿಮ್ಮ ತೋಟದಾಗೆ ಒಂದೂವರೆ ಎಕರೆ ಸುಮಾರು ದಾಯ ಎಂಟು ಏಳು ದಾಯ ಅಲ್ಲ, ಎಂಟು ಏಳರ ದಾಯದಾಗ ಇಲ್ಲೊಂದು ಎಷ್ಟು ಗಿಡ ಐತೆ ಒಟ್ಟು?
ಏಳು ಎಂಟು ಬೈ ಸಾವಿರದ ಇನ್ನೂರು ಗಿಡ.
ಸಾವಿರದ ಇನ್ನೂರು ಗಿಡಕ್ಕೆ ಈಗ ಒಟ್ಟಾರೆ ಒಂದು ಮೂವತ್ತು ಕ್ವಿಂಟಲ್ ಲೆಕ್ಕಕ್ಕೆ ಅಂದಿರಲ್ಲ ನೀವು ಈ ಸಲ ಬರೋದಷ್ಟೇ. ಸಾವಿರದ ಇನ್ನೂರು ಕ್ವಿಂಟಲ್ ಇನ್ನೂರು ಗಿಡಕ್ಕೆ ಮೂವತ್ತು ಕ್ವಿಂಟಲ್ ಅಂತಂದರೆ ಇದು ತೃಪ್ತಿಕರ ಅನ್ಸಲ್ಲ, ಇದು ಸುಸ್ಥಿರ ಕೃಷಿ ಅಂತ ಅನ್ಸೋದೇ ಇಲ್ಲ. ನೀರು ಕಮ್ಮಿ ಆಯ್ತು ಅಂದ್ರಿ, ಮಿನಿಮಮ್ ಹೊರಗಡೆಯಿಂದ ನೀರು ಹೊಡೆದ್ರಿ ಹೌದಾ? ಈ ಮಣ್ಣಿನ ಪುನರುತ್ಪಾದನೆ ಅಥವಾ ರೀಜನ್ರೇಷನ್ ಆಫ್ ಸಾಯಿಲ್ ಅಂತ ಹೇಳಿದ್ವಲ್ಲ ನಿಮಗೆ ನಾವು, ಇಲ್ಲಿ ತ್ಯಾಜ್ಯ ಅಂತೂ ಸಿಕ್ಕಾಬಟ್ಟೆ ಬಿದ್ದತ್ತಲ್ಲ ಸರ್, ಗರಿ ಬೇಕಾದಷ್ಟು ಬಿದ್ದತ್ತಲ್ಲ ಸರ್. ಹಾಂ, ನೀವೇನು ಜೀರೋ ಕಲ್ಟಿವೇಶನ್ ಮಾಡೋದಿಲ್ಲಲ್ಲ.
ಇಲ್ಲ ಇಲ್ಲ, ಗಿಡ ಕಲ್ತು
ಇಲ್ಲಿ ಗರಿನೂ ಕೂಡ ಇಲ್ಲಿ ಡೈಲ್ಯೂಟ್ ಆಗಿಲ್ಲ, ಮಣ್ಣಿನ ಜೀವಿಗಳಿಗೆ ಆಹಾರ ಆಗಿಲ್ಲ. ಈ ಥರ ಆಹಾರ ಆಗಿಲ್ಲ ಮಣ್ಣಿಗೆ ಅಂತ ತೋರ್ಸಪ್ಪ ಕಡೆಗೆ ಒಂದು ನಿಮಿಷ. ಮಣ್ಣಿನ ಜೀವಿಗಳಿಗೆ ಈ ಗರಿಗಳು ಬಿದ್ದಿರ್ತಕ್ಕಂಥ ಕಸ ಕಡ್ಡಿ ಆಹಾರ ಆಗಿಲ್ಲ ಅಂದರೆ ನಿಮ್ಮ ಪ್ರಕಾರ ಏನು ಅಂತ?
ಫಲವತ್ತತೆ ಇಲ್ಲ.
ಫಲವತ್ತತೆ ಮಣ್ಣು ಚೆನ್ನಾಗೈತೆ ಸರ್. ಇದನ್ನು ಮರುಜೀವ, ಮಣ್ಣಿಗೆ ಮರುಜೀವ ಕೊಡ್ತಕ್ಕಂಥದ್ದು ಕೆಲಸ ಆಗ್ಬೇಕು ನಿಮ್ಮ ಕಡೆಯಿಂದ. ಒಂದಿಷ್ಟು ಜೈವಿಕ ಒಳಸುರಿಗಳನ್ನ ಧಾರಾಳವಾಗಿ ಬಳಸ್ತಕ್ಕಂಥದ್ದು, ಒಂದಿಷ್ಟು ನಮ್ಮ ಜೊತೆಗೆ ಸಂಪರ್ಕದಾಗಿದ್ದರೆ ಉತ್ತಮ. ಸರಿನಾ ರುದ್ರೇಶ್? ಹೌದನ್ ಸರ್? ಇಲ್ಲಿ ಗರಿ ಕಳೆಯೋದಿಲ್ಲ ಅಂದರೆ ಕೊಳೆಯೋದಲ್ಲ, ಕಳೆಯುವಿಕೆ, ಫಾರ್ಮೆಂಟೇಷನ್ನು, ಜೈವಿಕ ಕ್ರಿಯೆ ನಡೆಯೋದು ನಡೆಯಲ್ಲ ಅಂದರೆ ಇಲ್ಲಿ ಮಣ್ಣಿನ ಜೀವಿಗಳು ಮಾರಣ ಹೋಮ ಆಗಿದೆ. ಕಳ್ನಾಶಕ ಎಷ್ಟು ಸಲ ಹೊಡಿತೀರಿ?
ವರ್ಷಕ್ಕೊಂದೇ ಸಲ.
ನೀವೆಷ್ಟು ಸಲ ಹೊಡಿತೀರಿ ಸರ್?
ಒಂದೇ ಸರ್.
ಒಂದೇ ಸಲ ಹೊಡೆಯೋದಲ್ಲ ಅಂತ. ಒಂದೊಂದೇ ಸಣ್ಣ ಸಣ್ಣ ವಿಚಾರ ಅರ್ಥ ಮಾಡ್ಕೊಂಡು ಒಂದಿಷ್ಟು ಸಾಯಿಲ್ ಮಣ್ಣನ್ನು ಫಲವತ್ತತೆಗೊಳಿಸ್ತಕ್ಕಂಥ ಕೆಲಸ ನಿಮ್ಮಿಂದ ಆಗಬೇಕು ಅನ್ನೋದು ಒಂದು ಕಡೆಗೆ, ಮಣ್ಣಿಗೆ ಮರುಜೀವ ಕೊಡ್ತಕ್ಕಂಥ ಕೆಲಸ ಆದರೆ ಉತ್ತಮ. ಹೌದಾ? ಕುರಿ ತರಿಸಿದಿರಿ, ಇಲ್ಲಿ ಒಂದಿಷ್ಟು ತ್ಯಾಜ್ಯನೂ ಚೆನ್ನಾಗೈತಿ, ಕಸ ಕಡ್ಡಿ ಬೇಕಾದಷ್ಟು ಇದ್ದರೂ ಕೂಡ ಇಲ್ಲಿ ಫಸಲು ಮೂವತ್ತು ಕ್ವಿಂಟಲು ಅಂತಂದರೆ ಇದು ಕೋತಾ ಕೃಷಿ, ಕೋತ ಹೊಡಿತು ಅಂತ. ಸರ್ ನೀರು ಕಡಿಮೆ ಇದ್ದರೂ ಕೂಡ ನಮಗೆ ನೀವು ಹಿಂದಿನ ಸಲ ಎಷ್ಟಾಗಿತ್ತು ಇದು?
ನೂರ ಹತ್ತು ಕ್ವಿಂಟಲ್ ಆಗಿ.
ಹೌದಾ? ನೂರ ಹತ್ತು ಕ್ವಿಂಟಲ್ ಆಗೋದು ಮೂವತ್ತು ಕ್ವಿಂಟಲಿಗೆ ಬಂದರೆ ಸರ್ ತಪ್ಪ ಸರಿನಾ ಸರ್? ನಿರಂತರವಾಗಿ ಮಣ್ಣಿನ ಸುಸ್ಥಿರತೆ ಕಾಪಾಡ್ಕೊಂಡ್ರೆ ನೀರಂತೂ ಮಿನಿಮಮ್ ಹೊಡ್ಸೆ ಹೊಡಿಸಿದಾರೆ ಅವ್ರು.
ತಪ್ಪು ತಪ್ಪು.
ಎಷ್ಟು ಎಷ್ಟು ಸಲ ಹೊಡಿಸಿದ್ರಿ ಇದು? ಎಷ್ಟು
ಕೊಟ್ಟಿದಾರೆ ಸರ್ ನೀರು.
ಎರಡು ದಿವ್ಸಕ್ಕೊಂದ್ಸರಿ ಹೊಡೆಸ್ತಾ ಇದ್ವಿ. ಒಂದು
ಗಿಡಕ್ಕೆ ಎರಡು ಸಹ ಮೂರು ಸುಕೊಂಪಟ್ಟು ಕೊಟ್ಟಿದಾರೆ ಸರ್.
ಎರಡು ದಿವ್ಸಕ್ಕೆ ಮೂರು ಸಲ ಹೊಡೆಸ್ತಾ ಇದ್ವಿ.
ಎಷ್ಟು ಲೋಡ್ ಹೊಡಿಸಿದ್ರಿ?
ದಿನಕ್ಕೆ ಐದಾರು ಲೋಡ್ ಓಡಿಸ್ತಿದ್ವಿ.
ಐದಾರು. ಎಷ್ಟು ದಿವಸ ಹೊಡಿಸಿದ್ರಿ?
ಒಂದು ಎರಡು ತಿಂಗಳು ಮೂರು ತಿಂಗಳು ಓಡಿಸಿದ್ವಿ.
ಎರಡು ತಿಂಗಳು ಹೊಡಿಸಿದ್ರೆ ಸಹ ಅವ್ರದ್ದು ಒಟ್ಟು ಬರೋದು,
ಖರ್ಚು ಎಷ್ಟು ಬಂತು?
ಹೆಚ್ಚು ಕಮ್ಮಿ ಒಂದು ಒಂದು ಚಿಲ್ಲರೆ ಆಯ್ತು ಸರ್.
ಅವ್ರದ್ದು ಒಟ್ಟು ಬರೋದು.
ಒಂದು ಚಿಲ್ಲರೆ ಆಯ್ತು. ಗಿಡ ಅಂತೂ ಉಳಿಸಿ ಅಂದ್ರಿ. ಮುಂದಿನ ದಿವಸಗಳಲ್ಲಿ ಫಸಲು ತಗೋಣ ಕಡೆಗೆ ಆಲೋಚನೆ ಮಾಡೋದು ಭಾಳ ಮುಖ್ಯ. ಈ ವರ್ಷದಿಂದ ಮುಗೀತು. ಸರಿನಾ sir? Thank you, thank you sir.
ಆಯ್ತು.
ನಮ್ಮ ಸಂಪರ್ಕ ಸಂಖ್ಯೆ ದಾವಣಗೆರೆ ಜಿಲ್ಲೆಯಿಂದ double nine seven two six double nine eight one three. Mahadevappa ಸಾವಯವ ಕೃಷಿ ಸಲಹೆಗಾರರು. ಸುಸ್ಥಿರ ಕೃಷಿಗೆ ಹೆಚ್ಚಿನ ಒತ್ತು ಕೊಡ್ರಿ ಅಂತಕ್ಕಂಥ ವಿಚಾರಗಳನ್ನು ತಿಳಿಸ್ತಾ ನಮ್ಮ ವಿಚಾರಗಳು ವಿದಾಯ ಹೇಳ್ತವೆ. Double nine seven two six double nine eight one three ಇನ್ನು number ಹೇಳಪ್ಪ.
Seven zero nine zero two seven zero eight seven zero.
Thank you, thank you. ಮೇಲೆ ಒಂದು ಸ್ವಲ್ಪ ತೋರಿಸಿ ನೋಡಿ. ಗರಿ ಗಿಡ ಅಂತೂ ಚೆನ್ನಾಗದಾವೆ, ಫಸಲಿಲ್ಲ. ಸ್ವಲ್ಪ ತಿಳ್ಕೊಂಡು ಮುಂದುವರಿಯೋದು ಭಾಳ ಒಳ್ಳೆಯ ಸರ್. ಬನ್ನಿ.